ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ರವೀಂದ್ರ. ನೀವು ನೋಡ್ತಿರೋದು ravindra Kannada channel. Friends, ಈಗ ಬೆಂಗಳೂರಲ್ಲಿ ತುಂಬ ವೈರಲ್ ಆಗ್ತಿರೋ ಟಾಪಿಕ್ ಏನಂದರೆ A T M ದರೋಡೆ. ಸಿ ಎಮ್ ಎಸ್ ವಾಹನದಲ್ಲಿ ಏಳು ಕೋಟಿ ಹನ್ನೊಂದು ಲಕ್ಷ ದುಡ್ಡನ್ನು ಎಸ್ಕೇಪ್ ಮಾಡಿಕೊಂಡು ಹೋಗಿದ್ದಾರೆ. ಇದ್ರ ಬಗ್ಗೆ ಇದ್ರ ಬಗ್ಗೆ ತುಂಬ ಚರ್ಚೆ ನಡೀತಾ ಇದೆ. ಇವು ಸಮಾ ಸಾಮಾಜಿಕ ವಾಹಿನಿಗಳಲ್ಲಿ ತುಂಬ ವೈರಲ್ ಆಗ್ತಿದೆ ಈ ವಿಷಯ. ಇದ್ರ ಬಗ್ಗೆ ಜನ ಏನು ಹೇಳ್ತಾರೆ, ಇದ್ರ ಬಗ್ಗೆ ಜನ ಏನು ಕಮೆಂಟ್ ಮಾಡ್ತಾರೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಜನ ಏನು ಹೇಳ್ತಾರೆ ಅಂದರೆ, ತುಂಬ ವೈರಲ್ ಆಗ್ತಿರೋ ಅಂಥ ಕೆಲವೊಂದು ಕಮೆಂಟ್ಸ್ನ ಬರ್ಕೊಂಡಿದ್ದೀನಿ, ಅದನ್ನು ನಿಮ್ಮ ಮುಂದೆ ಹೇಳ್ತೀನಿ ನೋಡಿ. ಈ ಗಾಡಿ ಯಾವುದಂದರೆ U P one four B into ಇನ್ನೂರ ಎರಡು ಸಾವಿರದ ಐನೂರು ಈ ಗಾಡಿ ನಂಬರು. ಈ ಕಮೆಂಟ್ಸ್ಗಳು ಬಂದು ನನಗೆ ನನಗೆ ಒಬ್ಬರು ಹೇಳ್ತಿದ್ದಾರೆ ನೋಡಿ, ನನಗೆ ಅನಿಸುತ್ತೆ ಎಲ್ಲ ಸೇರಿ ನಡೆಸಿರೋ ಪ್ರೀ ಪ್ಲ್ಯಾನ್ ಇದು, ಇದರಲ್ಲಿ ಪ್ರಭಾವಿಗಳು ಇರಬಹುದು, ಇರಬಹು ಇದ್ದಾರೋ ಇಲ್ವೋ ಅದನ್ನು ಗೊತ್ತಿಲ್ಲ. ಇದರಲ್ಲಿ ಸಣ್ಣ ಪುಟ್ಟ ಕಳ್ಳತನ ಮಾಡುವವರು ಈ ರೀತಿ ಪ್ಲ್ಯಾನ್ ಮಾಡಲು ಸಾಧ್ಯ ಇಲ್ಲ. ಯಾಕಂದರೆ ಸಣ್ಣ ಪುಟ್ಟ ಪ್ಲ್ಯಾನ್ ಮಾಡಿರೋರು ಸಣ್ಣ ಸಣ್ಣ ಕಳ್ತನ ಮಾಡ್ತಾರೆ. ಈ ಥರ ದೊಡ್ಡದಾಗಿ ಪ್ಲ್ಯಾನ್ ಮಾಡಬೇಕಂದ್ರೆ ಕಾರ್ ಬೇಕು, ಅವ್ರಿಗೆ ಅಷ್ಟು ಧೈರ್ಯ ಇರಲ್ಲ ಇಷ್ಟು ದೊಡ್ಡ ಅಮೌಂಟ್ನ ಕಳ್ತನ ಮಾಡೋಕ್ಕೆ. ಅಂದರೆ ಇದು ಇವ್ರು ಹೇಳ್ತಿದ್ದಾರೆ ಜನ, ಸಾಮಾನ್ಯ ಜನ ಹೇಳ್ತಿದ್ದಾರೆ ಅಷ್ಟೇ. ಪ್ರಭಾವಿಗಳು, ದೊಡ್ಡ ದೊಡ್ಡ ಪ್ರಭಾವಿಗಳು ಈ ಥರ ಪ್ಲ್ಯಾನ್ ಮಾಡೋಕ್ಕೆ ಸಾಧ್ಯ ಅಂತ. ಸಣ್ಣ ಪುಟ್ಟ ಕಳ್ತನ ಮಾಡೋರು ಈ ಥರ ಧೈರ್ಯ ಮಾಡೋಕ್ಕಾಗಲ್ಲ, ಅಷ್ಟು ಧೈರ್ಯ ಅವ್ರಿಗಿರಲ್ಲ ಅಂತ ಈ ಕಮೆಂಟ್ಸಲ್ಲಿ ಹೇಳ್ತಾರೆ. ಇನ್ನೊಂದು ಇನ್ನೊಬ್ಬರು ಬರೆದಿದ್ದಾರೆ ನೋಡಿ, ಸಿ ಎಮ್ ಎಸ್ ವಾಹನದಲ್ಲಿರುವವರು ಯಾರಾದರೂ ಒಬ್ಬರು ದರೋಡೆ ಗುಂಪಿನೊಂದಿಗೆ ಒಂದು ಹೊಂದಿರಬಹುದು, ಇವೆಲ್ಲ ಪ್ರೀ ಪ್ಲ್ಯಾನ್, ಸಿಕ್ಕಿ ಬೀಳ್ತಾರೆ, ನಂತರ ಸತ್ಯ ಹೊರಬಲು ಸಾಧ್ಯ. ಹೌದು, ಇದಕ್ಕೆ ಸಾಮಾನ್ಯವಾಗಿ ಸಿ ಎಮ್ ಎಸ್ ವಾಹನದಲ್ಲಿರೋರು ಸಪೋರ್ಟ್ ಆಗಿರ್ಬೋದು ಅಂತ ಹೇಳ್ತಾರೆ, ಪ್ಲಸ್ ಬ್ಯಾಂಕಿನವರು ಸಪೋರ್ಟ್ ಆಗಿರ್ಬೋದು ಅಂತ ಹೇಳ್ತಾರೆ, ಗನ್ ಮ್ಯಾನುಗಳು ಸಪೋರ್ಟ್ ಆಗಿರ್ಬೋದು ಅಂತ ಕಮೆಂಟ್ಸಲ್ಲಿ ಹೇಳ್ತಿದ್ದಾರೆ. ಇದರಲ್ಲಿ ಸೆಕ್ಯೂರಿಟಿ ಗಾರ್ಡ್ ಸಾಮಾನ್ಯ ಸಾಮಾನ್ಯವರನ್ನು ಅಪಾಯಿಂಟ್ ಮಾಡಿಕೊಳ್ಳಲ್ಲ. ಅಂದರೆ ಸೆಕ್ಯೂರಿಟಿ ಗಾರ್ಡ್ಸ್ ಇರ್ತಾರಲ್ಲ ಎ ಟಿ ಎಮ್ ಒಳಗೆ, ಎ ಟಿ ಎಮ್ ಒಳಗೂ ಮತ್ತು ವಾಹನಕ್ಕೆ ವಾಹನದಲ್ಲಿ ಸೆಕ್ಯೂರಿಟಿ ಇರ್ತಾರಲ್ಲ ಅವ್ರಿಗೆ ಹೇಳ್ತಿರೋದು. ಸಾಮಾನ್ಯರನ್ನು ಅಪಾಯಿಂಟ್ ಮಾಡಿಕೊಡಲ್ಲ. ನೈಂಟಿ ನೈನ್ ಪರ್ಸೆಂಟ್ ಸೈನಿಕರನ್ನು ನೇಮ ನೇಮಕ ಮಾಡಿಕೊಂಡಿರುತ್ತಾರೆ ಅಂತ ಕಮೆಂಟ್ಸಲ್ಲಿದೆ.
ನಿಜ, ಸಾಮಾನ್ಯ ಜನರಿಗೆ ಅಷ್ಟು ಭಯ ಇರುತ್ತೆ, ಅದೇ ಸೈನಿಕರಿಗಾದರೆ ಧೈರ್ಯ ಜಾಸ್ತಿ ಇರುತ್ತೆ ಅಂತ ಕಮೆಂಟ್ಸಲ್ಲಿ ಈ ಕಮೆಂಟ್ಸ್ನ ಅರ್ಥ. ರಾಜ್ಯ ಪೊಲೀಸ್ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗೆ ಮೊದಲ ಅಭಿನಂದನೆಗಳು. ಈ ಸಂತೋಷದ ವಿಚಾರ ನಮ್ಮ ಪೊಲೀಸರ ಸಾಹಸವನ್ನು ವರ್ಣಿಸಲಾಗದು. ಆದರೆ ಪೊಲೀಸ್ ಸಹಾಯದಿಂದ ನಡೆದಿರುವ ಈ ಕೃತ್ಯ ಕ್ಷಮಿಸಬಾರದು. ಈ ದರೋಡೆ ಮಾಡಿದ ಎಲ್ಲರಿಗೂ ಮರಣದಂಡನೆ ಮರಣದಂಡನೆಗೆ ಅರ್ಹರು. ಕೂಡಲೇ ಕ್ರಮ ಕೈಗೊಳ್ಳಿ ಅಂತ ಹೇಳ್ತಾವ್ರೆ. ಕೆಲವರು ಪೊಲೀಸವ್ರನ್ನ ಹೊಗಳ್ತಾರೆ, ಕೆಲವರು ಪೊಲೀಸವ್ರನ್ನ ಬೈತಾರೆ. ಈ ಕೃತ್ಯಗೆ ಮಾಡಿರುವಂಥವ್ರು ಸಿಕ್ಬಿದ್ರೆ ಮರಣದಂಡನೆ ಮಾಡಬೇಕಂತೆ. ಇನ್ನೊಬ್ಬರು ಹೇಳ್ತಾವ್ರು ನೋಡಿ, ದಾರಿ ತಪ್ಪಿದ ಮಗ ಚಿತ್ರ ನೋಡಿ ಈ ಕೃತ್ಯ ಮಾಡಿ ಮಾಡಿರುತ್ತಾರೆ ಅಂತ ಹೇಳ್ತಾವ್ರೆ. ಕೆಲವೊಬ್ಬರು ಏನು ಮಾಡ್ತಾರೆ ಅಂದರೆ ಕೆಲವು ಎ ಟಿ ಎಮ್ಗಳಲ್ಲಿ ಸೆಕ್ಯೂರಿಟಿನೇ ಇರಲ್ಲ. ಹೌದು, ತುಂಬ ಎ ಟಿ ಎಮ್ಗಳಲ್ಲಿ ನೋಡ್ತಿರ್ತೀವಿ, ಸೆಕ್ಯೂರಿಟಿ ಇರಲ್ಲ. ಯಾವುದೋ ಮೈನ್ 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 ರೋಡಲ್ಲೂ, ದೊಡ್ಡ ಬಸ್ ಸ್ಟ್ಯಾಂಡ್ ಮೈನ್ ಬಸ್ ಸ್ಟ್ಯಾಂಡಲ್ಲೂ ಮೈನ್ ರೋಡಲ್ಲಿ ಮಾತ್ರ ಸೆಕ್ಯೂರಿಟಿ ಇರ್ತಾರೆ. ಸಣ್ಣ ಪುಟ್ಟ ಎ ಟಿ ಎಮ್ಗಳಿಗೆಲ್ಲ ಸೆಕ್ಯೂರಿಟಿ ಎಲ್ಲೂ ಇಲ್ಲ, ಅದು ನಿಜನೇ. ಕೆಲವು ಡೇ ಟೈಮಲ್ಲಂತೂ ನೈಟ್ ಟೈಮಲ್ಲಂತೂ ಸೆಕ್ಯೂರಿಟಿನೇ ಇರಲ್ಲ, ಫುಲ್ ಕ್ಲೋಸ್ ಮಾಡ್ಕೊಂಡು ಹೋಗಿರ್ತಾರೆ. ಅದು ಕೆಲವರು ಜಾಸ್ತಿ ಪೇಮೆಂಟ್ ಕೊಡಲ್ಲ ಎ ಟಿ ಎಮ್ ಸೆಕ್ಯೂರಿಟಿಗೆ, ಒಂದು ಹತ್ತು ಸಾವಿರ ಹನ್ನೆರಡು ಸಾವಿರ ಅಷ್ಟೇ ಕೊಡ್ತಾರೆ. ಅದಕ್ಕೆ ಅವರು ಅಷ್ಟೇ ಕೆಲಸ ಮಾಡ್ತಾರೆ, ಅಂದರೆ ಸರಿಯಾಗಿ ಕೆಲಸ ಮಾಡೋದಿಲ್ಲ. ಇವೆಲ್ಲ ಕೂಡ ಈ ತ ಇಂಥ ಕೃತ್ಯಗಳಿಗೆ ಸಹಾಯ ಆಗ್ಬೋದು, ಇಂಥ ಕೃತ್ಯ ಮಾಡುವವರಿಗೆ ಸಹಾಯ ಆಗ್ಬೋದು, ಹೌದಲ್ವಾ? ತುಂಬ ಎ ಟಿ ಎಮ್ಗಳಲ್ಲಿ ಸೆಕ್ಯೂರಿಟಿನೇ ಇರಲ್ಲ. ಮೇಯ್ನ್ ಮೇಯ್ನ್ ಅಂದರೆ ಮೇಯ್ನ್ ರೋಡು ಮತ್ತು ಬಸ್ ಸ್ಟ್ಯಾಂಡ್ ಹತ್ರ ತುಂಬ ಜನ ಎಲ್ಲಿರ್ತಾರೋ ಅಲ್ಲಿ ಸೆಕ್ಯೂರಿಟಿ ಮಾತ್ರ. ಚಿಕ್ಕ ಚಿಕ್ಕ ಎ ಟಿ ಎಮ್ ಒಳಗೆ ಸೆಕ್ಯೂರಿಟಿ ಕಡಿಮೆ. ಈ ಇಂಥ ಸಮಯದಲ್ಲಿ ಇಂಥವ್ರಿಗೆಲ್ಲ ಅವಕಾಶ ಆಗುತ್ತೆ. ಈ ಇನ್ನೊಂದು ಕಮೆಂಟ್ಸ್ ಬಂದಿದೆ ನೋಡಿ, ಯಾಕೋ ಸಿ ಎಮ್ ಎಸ್ ವಾಹನದವರ ಮೇಲೆಯೇ ಅನುಮಾನವಿದೆ, ಯಾರೋ ಪುಣ್ಯಾತ್ಮ ಬರೆದವ್ರೆ. ಇನ್ನೊಬ್ಬರು ಬ ಇನ್ನೊಬ್ಬರು ಹೇಳ್ತಾರೆ ನೋಡಿ, ಕಾರ್ಮಿಕರು ದಿನಪೂರ್ತಿ ಕಲೆ ಹಾಕಿ ಬ್ಯಾಂಕಿನಲ್ಲಿಟ್ಟರೆ ಇವರು ಇಂಥವ್ರು ಬಂದು ತಗೊಂಡೋಗ್ಬಿಟ್ರೆ ಏನು ಮಾಡೋದು ಅಂತ ಕಾರ್ಮಿಕ ಯಾರೋ ಕಾರ್ಮಿಕ ಹೇಳಿದ್ದಾನೆ. ಗನ್ಮ್ಯಾನ್ ಯಾಕೆ ಯಾಕೆ ಗೆಣಸು ಕೀಳೋಕೆ ಇರೋದು? ಹೌದು, ಅವರು ದರೋಡೆ ಮಾಡುವಾಗ ಗನ್ಮ್ಯಾನ್ಗಳು ಇಬ್ಬರಿದ್ರಂತೆ. ಅದರಲ್ಲಿ ಏನು ಮಾಡ್ತಿದ್ರು ಇವರು? ಬೈಕ್ ಬೋದಾಯ್ತಲ್ವ, ಗನ್ ತೋರಿಸ್ಬೋದಾಯ್ತಲ್ವ, ಸುಮ್ಮನೆ ಯಾಕಿದ್ರು ಅಂತ ಕೇಳ್ತಾವ್ರೆ. ಇದಕ್ಕೆಲ್ಲ ಕ್ಯಾ ಇನ್ನೊಂದು ಇನ್ನೊಬ್ಬರು ಪುಣ್ಯಾತ್ಮರು ಬರೆದಿದ್ದವ್ರು ನೋಡಿ ಕಾಮೆಂಟು.
ಇದಕ್ಕೆಲ್ಲ ಕಾರಣ ನ್ಯಾಯಾಂಗ ವ್ಯವಸ್ಥೆ ಸರಿಯಿಲ್ಲ ಅಂತ ಹೇಳ್ತವ್ರೆ. ಅವರನ್ನು ಹಿಡ್ಕೊಂಡು ಬಂದರೂ ಸಹ ನಾಳೆನೇ ಬೇಲ್ ಸಿಗುತ್ತೆ. ಪೊಲೀಸು ಕಾನೂನು ಎಂಬ ಭಯವೇ ಇಲ್ಲ ಇಂಥವ್ರಿಗೆ. ಅದಕ್ಕೆ ಈ ಕೃತ್ಯವನ್ನು ಮಾಡ್ತಾವ್ರೆ, ಇಂಥ ಕೆಲಸಗಳು ಭಯಭಕ್ತಿ ಇಲ್ದ ಮಾಡ್ತಾವ್ರೆ ಅಂತ ಈ ಥರ ಕಮೆಂಟ್ಗಳು ಬರ ಬರೆದಿದ್ದಾರೆ. ಇವ ಇದು ಮುಖ್ಯವಾದ ಕಮೆಂಟ್ಸ್ಗಳಂದರೆ ಇನ್ನೂ ಇದ್ದಾವೆ ಮುಖ್ಯವಾದ ಕಮೆಂಟ್ಸ್ಗಳಿವು. ಹೌದು ಸ್ನೇಹಿತರೆ, ನಿಮ್ಗೆ ಏನು ಅನಿಸುತ್ತೆ ಈ ವಿಡಿಯೋ ಬಗ್ಗೆ, ಈ ದರೋಡೆ ಬಗ್ಗೆ ಕೆಳಗಡೆ ಕಮೆಂಟ್ಸ್ ಮಾಡಿ. ಈ ನನ್ನ ಈ ಈ ಜನಗಳು ಬರೆದಿರುವಂಥ ಕಮೆಂಟ್ಸ್ಗೂ ನೀವು ಉತ್ತರ ಕೊಡಬೇಕಂದ್ರೆ ಕೆಳಗಡೆ ಉತ್ತರ ಕೊಡಿ. ನನ್ನ ಇನ್ನೊಂದು ಬೆಂಗಳೂರಲ್ಲಿ ಆಗಿರುವಂಥ ಇದು ದರೋಡೆ ಹೋಗಿ ಚೆನ್ನೈನಲ್ಲಿ ಫಸ್ಟು ಚಿತ್ತೂರಲ್ಲಿ ಕಾರು ಅಲ್ಲಿ ಸ್ಟಾಪ್ ಮಾಡಿಬಿಟ್ಟು ಮತ್ತೆ ಬೇರೆ ವಾಹನದಲ್ಲಿ ಚೆನ್ನೈ ಹೋಗಿ ಅವರು ಇದ್ದಾರೆ. ಅಲ್ಲಿಗೆ ಹೋಗಿ ಪೊಲೀಸರು ಹಿಡ್ಕೊಂಡವ್ರಂತೆ. ಇನ್ನೊಬ್ಬರು ತಿರುಪತಿಯಲ್ಲೇ ಯಾರೋ ಸಿಕ್ಬಿದ್ದವ್ರಂತ ಒಂದು ಇಬ್ಬರು, ಇನ್ನೊಬ್ಬರು ಚಿತ್ತೂರಲ್ಲಿ ಸಿಕ್ಕಿ, ಇವರೆಲ್ಲ ಸಿಕ್ಬಿಟ್ರು ಅಂದರೆ ಎಲ್ಲ ಸಿಗುತ್ತೆ. ಪೊಲೀಸರು ಆ ಥರ ಕೆಲಸ ಮಾಡ್ತಾರೆ, ಗ್ಯಾರಂಟಿ. ಇವ್ರನ್ನೆಲ್ಲ ಇವ್ರಿಗೆಲ್ಲ ಏನು ಶಿಕ್ಷೆ ಕೊಡಬೇಕು ಅದು ಕೊಡ್ತಾರೆ. ಇಲ್ಲಾಂದರೆ ಜೈಲ್ ಬೈಲ್ ಮೇಲೆ ಹೊರಗಡೆ ಬರ್ತಾರೆ ಅಷ್ಟೇ, ಇನ್ನೇನು ಆಗಲ್ಲ. ಫ್ರೆಂಡ್ಸ್, ಇದ್ರ ಈ ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ? ನಾನು ಹೊಸದಾಗಿ ವಿಡಿಯೋ ಮಾಡ್ತಾಯಿದ್ದೀನಿ. ಹಳೇ ವಿಡಿಯೋಗಳೆಲ್ಲ ಅನಿಮಲ್ಸ್ ವಿಡಿಯೋನ ನಾವು ಈ ಥರ ನ್ಯೂಸು ಹೇಳಬೇಕು ಅಂದರೆ ಅನಿಮಲ್ಸ್ ವಿಡಿಯೋ ಮಾಡೋಕ್ಕಾಗ್ತಾಯಿಲ್ಲ, ಅದಕ್ಕೆ ಈ ಥರ ವ್ಯೂಸ್ ಮಾಡ್ತಾ ವೀಡಿಯೋಸ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ, ಈ ವಿಡಿಯೋ ಹೆಂಗೆ ಹೆಂಗಿದೆ, ಏನಾದರೂ ತಪ್ಪಿದರೆ ಹೇಳಿ, ಮುಂದಿನ ವಿಡಿಯೋ ಹೇಗೆ ಮಾಡಬೇಕು ಅಂತಲೂ ಹೇಳಿ, ಅದೇ ಥರ ಮುಂದುವರ್ಸ್ಕೊಂಡು ಹೋಗ್ತೀನಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you.